ಯಾವ ಸಮಾವೇಶ ಇಂದ ಇದು ಇದು ಇನ್ನೂ ಎಲ್ಲ ತೀರ್ಮಾನಗಳು ಆಗಿಲ್ಲ, ಆದ್ಮೇಲೆ ಹೇಳ್ತೀನಿ ನಿಮ್ಗೆ.
ಹುಬ್ಬಳ್ಳಿನಲ್ಲಿ ಆ ಥರದೊಂದು ಚಿಂತನೆ ಇದೆಯಾ ಸರ್?
ಆ?
ಆ ಥರದೊಂದು ಚಿಂತನೆ ಇದೆಯಾ ಮಾಡ್ಬೇಕು ಅನ್ನೋದು?
ಚಿಂತನೆ ಇದೆ ಇಲ್ಲ ಅದನ್ನು ಕೂಡ ನಿಧಾನವಾಗಿ ಹೇಳ್ತೀನಿ.
ಸರ್, ನಾಯಕತ್ವ ಬದಲಾವಣೆ ವಿಚಾರ ಸಂಬಂಧಪಟ್ಟಂತೆ ಯಾರು ಮಾತಾಡಬೇಡಿ ಅಂತ ಹೇಳಿ ಹೈಕಮಾಂಡ್ ಏನೋ ಸೂಚನೆ ಕೊಟ್ಟಿದಾರಂತೆ.
ಯಾವ ನೋಡ್ರಿ, ಯಾರು ಮಾತಾಡ್ಲೂಬಾರ್ದು, ಮಾಧ್ಯಮದಲ್ಲಿ ಮಾತಾಡಬಾರ್ದು. ನಾಯಕತ್ವ ಬದಲಾವಣೆ ಅದು ಇದು ಯಾವ್ದೇನೇ ಇದ್ರು ಕೂಡ ಇದ್ಯಾವ ಎಲ್ಲನೂ ಕೂಡ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದು. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತದೆ ಅದು ಎಲ್ರಿಗೂ ಕೂಡ ಅದು ಬೈಂಡಿಂಗ್ ಇರುತ್ತೆ. ಈ ಸದ್ಯದಲ್ಲಿ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಇರಬೇಕು ಅಂತೇಳಿ ನಮಗೂ ಅನ್ಸಿದೆ, ಅವರು ಹೇಳಿದ್ದಾರೆ.
ನಿಮ್ಗೆ ಹೇಳಿದ್ದಾರೆ ಸರ್ ಖುದ್ದಾಗಿ?
ಅದರಿಂದ ನಾವು ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಯಾವ್ದೆಲ್ಲ ಬದಲಾವಣೆಗಳು ಏನೇ ತೀರ್ಮಾನ ಇರೋ ಅಂತಿಮವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಹೈಕ ಪೂರ್ತಿ ಹೇಳೋವರ್ಗಾರ ಬಿಡ್ರಿ.
ಹಾ ಸರ್, ನೀವು ಪದೇ ಪದೇ ಹೆಚ್ಚುವರಿ ಡಿ ಸಿ ಎಂ ಬಗ್ಗೆ ಸರ್,
ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಿರ್ಣಯ ಮಾಡ್ತದೆ. ನಿರ್ಣಯ ಎಲ್ಲರೂ ಕೂಡ ಬದ್ಧರಾಗಿರ್ತೇವೆ ಅಷ್ಟೇ. Thank you.
ಸರಿ ಸರ್, ಹೆಚ್ಚುವರಿ.